ನಮಸ್ತೆ ವೀಕ್ಷಕರೇ, ಕನ್ನಡ ಕಿರುತೆರೆಯ ಮತ್ತೊಂದು ಜೋಡಿ ವಿಚ್ಛೇದನದ ಕಡೆಗೆ ಮುಖ ಮಾಡಿದೆ. ಇವರಿಬ್ರು ನಿಮ್ಗೂ ಚಿರಪರಿಚಿತ. ಇವರಿಬ್ರು ಜರ್ನಿ ಶುರುವಾಗಿದ್ದು ಬಿಗ್ ಬಾಸ್ ಇಂದ. ಬಿಗ್ ಬಾಸ್ ಅಲ್ಲಿ ಇಬ್ರು ಪರಿಚಯ ಮಾಡ್ಕೋತಾರೆ, ಅಲ್ಲೇ ಪ್ರೀತಿ ಕೂಡ ಆಗುತ್ತೆ, ಅದನ್ನ ಕಂಟಿನ್ಯೂ ಮಾಡ್ತಾರೆ. ಒಂದ್ ಕೆಲವು ವರ್ಷ ಬಿಟ್ಟು ಮದ್ವೆ ಕೂಡ ಆಗ್ತಾರೆ. ಈಗ ಮದ್ವೆ ಆಗಿ ನಾಲ್ಕೈದು ವರ್ಷ ಕೂಡ ಆಗಿದೆ. ಈಗ ಇವರಿಬ್ರ ಮಧ್ಯ ಎಲ್ಲವೂ ಸರಿ ಇಲ್ಲದಂತಾಗಿದೆ. ಸೊ ಇಬ್ರು ಡಿವೋರ್ಸ್ ತಗೊಳ್ಳೋಕೆ ಮುಂದಾಗಿದ್ದಾರೆ ಅಂತ ಇವರ ಆಪ್ತ ಮೂಲಗಳಿಂದನೇ ವಿಷಯ ಬಹಿರಂಗ ಆಗ್ತಾ ಇದೆ. ಇವರಿಬ್ರು ಬೇರೆ ಯಾರು ಅಲ್ಲ, chandan shetty ಹಾಗೂ niveditha gowda. Bigg Boss Kannada season ಐದರಲ್ಲಿ ಇವರಿಬ್ರು ಒಟ್ಟಿಗೆ ಕಂಟೆಸ್ಟೆಂಟ್ಗಳಾಗಿರ್ತಾರೆ. chandan shetty ಆ ಸೀಸನ್ನ ವಿನ್ನರ್ ಕೂಡ ಹೌದು. ಇವರಿಬ್ರು ಬಿಗ್ ಬಾಸ್ ಅಲ್ಲಿ ಪ್ರೇಮಿಗಳ ತರ ಏನೂ ಇರಲಿಲ್ಲ, ಫ್ರೆಂಡ್ಸ್ ತರಾನೇ ಇದ್ರು. ಆದ್ರೆ ಆಚೆ ಬಂದ್ಮೇಲೆ ಇವರಿಬ್ಬರ ಮಧ್ಯ ಪ್ರೀತಿ ಉಂಟಾಗುತ್ತೆ. ಈ ವಿಷಯ ಬಹಿರಂಗ ಯಾವಾಗ ಆಗುತ್ತೆ ಅಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತರ ದಸರಾ ಮಹೋತ್ಸವಕ್ಕೆ ಇವರಿಬ್ಬರನ್ನ ಇನ್ವೈಟ್ ಮಾಡಿರ್ತಾರೆ. ಆಗ ಅದೇ ಫಂಕ್ಷನ್ ಅಲ್ಲಿ chandan shetty niveditha ಗೌಡಂಗೆ ಪ್ರಪೋಸ್ ಮಾಡಿರ್ತಾರೆ. ಇದು ವಿವಾದ ಕೂಡ ಆಗಿರುತ್ತೆ. ಒಂದು ದಸರಾ ಫಂಕ್ಷನ್ ಅಲ್ಲಿ ಪ್ರಪೋಸ್ ಮಾಡೋದು ಅದೆಲ್ಲ ಚೆನ್ನಾಗಿ ಅಷ್ಟು ಚೆನ್ನಾಗಿ ಕಾಣಲ್ಲ ಅಂತ ಹೇಳಿ ವಿವಾದ ಕೂಡ ಆಗಿರುತ್ತೆ. ಅದಾದ್ಮೇಲೆ ಮದ್ವೆ ಕೂಡ ಆಗ್ತಾರೆ ಇವರಿಬ್ರು. ಎಲ್ಲರನ್ನು ಮನೆಯವ್ರನ್ನೆಲ್ಲ ಒಪ್ಸಿ ಜೋರಾಗಿ ಮದ್ವೆ ಕೂಡ ಆಗಿರ್ತಾರೆ. ಚೆನ್ನಾಗೇ ಇರ್ತಾರೆ. ಈಗ ಮದ್ವೆ ಆಗಿ ನಾಲ್ಕೈದು ವರ್ಷ ಕೂಡ ಆಗಿದೆ. ಇನ್ಸ್ಟಾಗ್ರಾಮಲ್ಲಿ, ಯೂಟ್ಯೂಬಲ್ಲಿ ಇವರಿಬ್ಬರ ರೀಲ್ಸು, ಹಾಗೆ niveditha gowda ಅಂತೂ ಸಿಕ್ಕಾಪಟ್ಟೆ ಹಾಟ್ ಆಗಿ ಹೇಗೇಗೋ ಡ್ರೆಸ್ ಮಾಡಿಕೊಂಡು ರೀಲ್ಸ್ ಮಾಡೋದು, ಫೋಟೋ ಹಾಕೋದು ಎಲ್ಲ ಮಾಡ್ತಾನೆ ಇರ್ತಾರೆ. ಅವರ ಎಲ್ಲ ರೀಲ್ಸಿಗೂ ಎಲ್ಲ ಫೋಟೋಸ್ಗೂ ಟ್ರೋಲ್ ಮಾಡ್ತಾನೆ ಇರ್ತಾರೆ. ಟ್ರೋಲ್ ಆದ್ರೂ ಅದು ಯಾವುದಕ್ಕೂ niveditha gowda ತಲೆ ಕೆಡ್ಸ್ಕೊಳ್ದಿರಾ ತಾವೇನು ಮಾಡಬೇಕೋ ಅದನ್ನು ಮಾಡ್ತಾನೆ ಇರ್ತಾರೆ. niveditha gowda ಅವರ ಎಲ್ಲ ಪೋಸ್ಟ್ಗಳಿಗೂ ಸಿಕ್ಕಾಪಟ್ಟೆ ಕಮೆಂಟ್ಸ್ ಅಂತೂ ಬರ್ತಾ ಇತ್ತು. ಎಲ್ಲದರಲ್ಲೂ ಕೆಲವರು chandan shettyನ ಟ್ಯಾಗ್ ಮಾಡ್ತಾ ಇದ್ರು, ಎಲ್ಲಿದ್ಯಪ್ಪ chandan shetty, ನೋಡು ನಿನ್ನ ಹೆಂಡ್ತಿನ, ಹಾಗೆ ಹೀಗೆ ಅಂತ ತುಂಬ ಕೆಟ್ಟ ಕೆಟ್ಟದಾಗೆಲ್ಲ ಕಮೆಂಟ್ಸ್ ಮಾಡ್ತಾ ಇದ್ರು. ಆದರೂ niveditha gowda ಯಾವುದಕ್ಕೂ ತಲೆ ಕೆಡ್ಸ್ಕೊತಾ ಇರಲಿಲ್ಲ. chandan shetty ಕೂಡ niveditha ಗೌಡಗೆ ಏನೂ ಹೇಳ್ತಾ ಇರಲಿಲ್ಲ. ಆದರೆ ಈಗ ಇದ್ದಕ್ಕಿದ್ದಂಗೆ ಈ ಜೋಡಿ ಮಧ್ಯ ಯಾವ ವಿಷಯಕ್ಕಾಗಿ ಬಿರುಕುಂಟಾಗಿದೆ, ಕಾರಣ ಏನು, ಇದು ನಿಜಾನ ಸುಳ್ಳ ಅಥವಾ ಇದು ಬರೀ ಗಾಳಿ ಸುದ್ದಿನ ಅನ್ನೋದನ್ನ ಈ ಇವರಿಬ್ಬರೇ ಕನ್ಫರ್ಮ್ ಮಾಡಬೇಕು. ಆದ್ರೆ ಹೀಗೊಂದು ಸುದ್ದಿ ಓಡಾಡ್ತಿರೋದಂತೂ ಖಂಡಿತವಾಗ್ಲೂ ನಿಜ. ಅದು ಕೂಡ ಅವರ ಆಪ್ತ ಮೂಲಗಳಿಂದನೇ ಈ ಸುದ್ದಿ ಹೊರಗೆ ಬಂದಿರೋದು. ಈ ಸುದ್ದಿ ನಿಜಾನ ಸುಳ್ಳ? ಸುಳ್ಳಾಗಿರ್ಲಿ ಅಂತ ನಾವು ಕೂಡ ಆಶಿಸೋಣ. ಸತ್ಯ ಏನಾದರೂ ಆಗಿದ್ರೆ ನಿಮಗೇನನ್ಸುತ್ತೆ? ಈ ಜೋಡಿ ಯಾವ ಕಾರಣಕ್ಕಾಗಿ ಡಿವೋರ್ಸ್ಗೆ ಡಿವೋರ್ಸ್ ಕಡೆ ಮುಖ ಮಾಡಿರ್ಬೋದು? ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ಫಾಲೋ ಮಾಡದೆ ನೋಡ್ತಾ ಇದ್ರೆ ದಯವಿಟ್ಟು ಮಾಡಿ. ಧನ್ಯವಾದ.